ದೇವಿನ ಕೇಳ್ಕೊಂಡು ತಮ್ಮ ಕತ್ತನ್ನ ಕತ್ತರಿಸ್ಕೊಂತಾರೆ, ಅಂದ್ರೆ ಶಿರಚ್ಛೇದನ ಮಾಡ್ಕೊಂತಾರೆ ಇಬ್ರು. ಅವರ ನೆನಪಿಗೋಸ್ಕರ ಇಲ್ಲೊಂದು ಮಂಟಪ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಈ ಕೆರೆಗೆ ಒಂದು ವೈಶಿಷ್ಟ್ಯತೆ ಇದೆ.
ಸರಪಳಿ ಕೆಂಚರಾಯನಿಗೆ ಅವರಿಗೆ ಬಲಿ ಎಲ್ಲ ಆಗುತ್ತೆ. ಬಲಿ ಅಂದರೆ ಈ ಕುರಿ ಕೋಳಿ ಆ ರೀತಿ ಎಲ್ಲ. ಅದನ್ನು ನೈವೇದ್ಯ ಕೊಟ್ಟಾಗ ಅದಕ್ಕೆ ಕುಡಿಲಿಕ್ಕೆ ನೀರು ಕಡಿಮೆ ಇದ್ದಾಗ ಇದನ್ನು ಒಂದೇ ಬಾಕ್ಸಲ್ಲಿ ಕೆರೆಯಲ್ಲಿ ನೀರು ತಗೊಂಡು ಕುಡಿಯೋಕೆ ಹೋಗಿದ್ರು ಅನ್ನೋದೊಂದು ಹಳೆ ಕಾಲದ ವಾಡಿಕೆ.
ಕೆರೆನ ರುಕ್ಮಾಂಗದ ರಾಯ ಅಂತ ಹೇಳಿ ಹೊಯ್ಸಳರ ಸಾಮಂತ ಒಂಬೈನೂರು ವರ್ಷಗಳ ಕೆಳಗೆ ಕಟ್ತಾನೆ. ಅದಾದ ನಂತರ ಮೈಸೂರು ಅವತ್ತಿಂದ ಬತ್ತಿಲ್ವಂತೆ. ಆ ನಿರ್ವಾಣ ಸ್ವಾಮಿಗಳನ್ನ ಅಯ್ಯ ಅಂತ ಅನ್ನೋರಂತೆ. ಹಾಗಾಗಿ ಇದನ್ನ ಅಯ್ಯನ ಕೆರೆ ಅಂತ ಹೇಳಿ ಹೆಸರು ಬಂತು ಅಂತ ಒಂದು ಪ್ರತೀತಿ ಇದೆ. ಸ್ನೇಹಿತರೆ, ವಿಶ್ವಪ್ರಸಿದ್ಧ, ಕರ್ನಾಟಕದಲ್ಲೇ ಅತಿ ಪ್ರಸಿದ್ಧವಾಗಿರ್ತಕ್ಕಂಥ ಚಿಕ್ಕಮಗಳೂರಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ಸಖರಾಯಪಟ್ಟಣದಲ್ಲಿರ್ತಕ್ಕಂಥ ಅಯ್ಯನ ಕೆರೆಗೆ ನಾನು ಬಂದಿದ್ದೀನಿ. ಅಯ್ಯನ ಕೆರೆ ಸುಮಾರು ಒಂಬೈನೂರು ವರ್ಷಗಳ ಹಳೆಯ ಕೆರೆ. ಇದನ್ನ ಹೊಯ್ಸಳರ ಕಾಲದಲ್ಲಿ ರುಕ್ಮಾಂಗದ ರಾಯ ಅಂತ ಹೇಳಿ ಹೊಯ್ಸಳರ ಸಾಮಂತ ಒಂಬೈನೂರು ವರ್ಷಗಳ ಕೆಳಗೆ ಕಟ್ತಾನೆ. ಅದಾದ ನಂತರ ಮೈಸೂರ ಸಂಸ್ಥಾನವು ಕೂಡ ಇದನ್ನ ಮೇಂಟೈನ್ ಮಾಡತ್ತೆ. ಬಹಳ ವಿಶಾಲವಾದಂಥ ಕೆರೆ, ಸುಮಾರು ಹತ್ತು ನಾಲೆಗಳಿದೆ. ಇಲ್ಲಿ ಸುತ್ತಮುತ್ತ ಅಗ್ರಿಕಲ್ಚರ್ಗೆ, ವ್ಯವಸಾಯಕ್ಕೆ ಬಳಸುವಂತ ನೀರನ್ನ ಇದೊಂದೇ ಕೆರೆ ಪ್ರೊವೈಡ್ ಮಾಡುತ್ತೆ. ನೀವು ಇದನ್ನ ಅಯ್ಯನ ಕೆರೆ ಅಂತ ನೋಡಿದ್ರೆ ಬಹಳ ಅಂದ್ರೆ ಬಹಳ ಇದ್ರ ಬಗ್ಗೆ ನಿಮಗೆ ವಿಕಿಪೀಡಿಯಾ ಡೀಟೇಲ್ಸು, ವಿಡಿಯೋಸ್ ಎಲ್ಲ ಸಿಗತ್ತೆ. ಸೊ ಅಂತ ಅಯ್ಯನ ಕೆರೆಗೆ ಬಂದಿದ್ದೀನಿ. ಅಯ್ಯನ ಕೆರೆ ಕೋಡಿ ಬಂದಿದೆ. ಅಯ್ಯನ ಕೆರೆ ಕೋಡಿ ಒಂದಷ್ಟು ಎಲ್ಲ ಡೀಟೇಲ್ಸ್ ಎಲ್ಲ ತೋರಿಸ್ತೀನಿ. ಇದಕ್ಕೊಂದು ಇದಕ್ಕೆ ಒಂದು ಎರಡು ಕತೆಗಳು ಕೂಡ ಇದೆ. ಆ ಕಥೆಯನ್ನ ತಿಳಿಸ್ತಾ ಹೋಗ್ತೀನಿ. ಈ ಕತೆ ಎಲ್ಲ ತಿಳಿಸೋದಕ್ಕೆ ಮುಂಚೆ ನನ್ನ Travelling Trekker ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಬನ್ನಿ ಸ್ನೇಹಿತರೆ, ವ್ಯೂ ನೋಡ್ತಾ ಒಂದೆರಡು ಸಣ್ಣ ಕತೆಗಳನ್ನ ತಿಳಿಸ್ತಾ ಹೋಗ್ತೀನಿ. ಓ, ಇದು ನೆನ್ನೆ ಬಾಗ್ನ ಕೊಟ್ಟಿರೋದು ಇರ್ಬೇಕಲ್ಲ.
ಹ್ಞೂ
ಫುಲ್ಲು ಆ ಚಾನಲ್ ಮೇಲ್ ತನಕ ಬಂದ್ಬಿಟ್ಟಿದೆ ನೀರು. ಕೋಡಿ ಜೋರಾಗಿ ಹೋಗ್ತಾ ಇರ್ಬೇಕು ಹಂಗಾರೆ.
ಅಲ್ಲಿ ಕಾಣಿಸ್ತಿರೋ ಬೆಟ್ಟನೇ ಶಕುನಗಿರಿ.
ಯಾವ್ದು ಅದೇನಾ ಶಕುನಗಿರಿ?
ಹಾಂ ಹಾಂ
ಅದೇನಾ ಶಕುನಗಿರಿ ಬೆಟ್ಟ?
ಹಾಂ ಶಕುನ ರಂಗನಾಥ ಸ್ವಾಮಿ ಬೆಟ್ಟ.
ಇಲ್ಲೇ ಕೋಡಿ ಬೀಳ್ತಾ ಇರೋದು. ಇದೆಲ್ಲ ಕೋಡಿ
ಹ್ಞೂ.
ಅಡ್ಡ ಹಾಕೋರೆಲ್ಲ ತೆಗೆದ್ಬಿಟ್ಟವ್ರು, ಅಡ್ಡ ಹಾಕಿರೋದೆಲ್ಲ. ಅಯ್ಯನ ಕೆರೆ ಕೋಡಿ. ಸ್ನೇಹಿತರೆ, ಈ ಅಯ್ಯನ ಕೆರೆದ ಕತೆ ಏನು ಅಂತ ಹೇಳಿದ್ರೆ, ಅಯ್ಯನ ಕೆರೆ ಹೆಸರೇನಕ್ಕೆ ಬಂತು ಅಂತ ಹೇಳಿದ್ರೆ, ಇದು ಅಗ್ಲಗ್ಲ ಬತ್ತೋಗ್ತಾ ಇತ್ತಂತೆ. ಅಂದ್ರೆ ನೀರು ಶೇಖರಣೆ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಇಲ್ಲಿದ್ದಂತ ನಿರ್ವಾಣ ಸ್ವಾಮಿಗಳು ಇದಕ್ಕೆ ಶಾಸ್ತ್ರೋಕ್ತವಾಗಿ ಪೂಜೆ ಹೋಮ ಎಲ್ಲ ಮಾಡಿದ್ಮೇಲೆ ಇದು ಅವತ್ತಿಂದ ಬತ್ತಿಲ್ವಂತೆ. ಆ ನಿರ್ವಾಣ ಸ್ವಾಮಿಗಳನ್ನ ಅಯ್ಯ ಅಂತ ಅನ್ನೋರಂತೆ. ಹಾಗಾಗಿ ಇದನ್ನ ಅಯ್ಯನ ಕೆರೆ ಅಂತ ಹೇಳಿ ಹೆಸರು ಬಂತು ಅಂತ ಒಂದು ಪ್ರತೀತಿ ಇದೆ. ಹಾಗೆ ಚಿನ್ನಬಿಲ್ಲ ಹೊನ್ನಬಿಲ್ಲ, ಇದು ಪುರಾಣಗಳ ಪ್ರಕಾರ. ಇವತ್ತಿಗೂ ಆ ಕಡೆ ಒಂದು ಮಂಟಪ ಇದೆ, ಮಳೆ ಬರ್ತಾ ಇದೆ, ನಾನು ಆ ಕಡೆ ಹೋಗಕ್ಕಾಗಿಲ್ಲ. ಚಿನ್ನಬಿಲ್ಲ ಹೊನ್ನಬಿಲ್ಲ ಅನ್ನೋರು ಇಲ್ಲಿ ನೋಡ್ಕೊಂತಾ ಇದ್ರು. ಅವರು ಸಾಮಂತರು, ಪಾಳ್ಯಗಾರರು, ಆ ಥರದವರು. ಈ ಕೆರೆ ಅವ್ರಿಗೆ ಒಂದ್ಸಾರಿ ಗೊತ್ತಾಗತ್ತೆ, ಅಂದ್ರೆ ಅಶ್ರೀರವಾಣಿ ತರ ಆಗತ್ತೆ. ಈ ಕೆರೆ ಅಂದ್ರೆ ತುಂಬಾ ಉಕ್ಕಿ ಕೋಡಿ ಬಂದು ಈ ಹಳ್ಳಿ ಎಲ್ಲ ಮುಚ್ಚೋಗುತ್ತೆ ಅಂತ ಹೇಳಿ ಅವ್ರು ಏನಾದ್ರೂ ಮಾಡಿ ಈ ಹಳ್ಳಿನ ಕಾಪಾಡಲೇಬೇಕು ಅಂತ ಹೇಳಿ ಕೊನೆಗೆ ಅವರು ದೇವಿಗೆ ಮೊರೆ ಹೋಗ್ತಾರೆ. ದೇವಿಗೆ ಪೂಜೆ ಮಾಡಿ ದೇವಿನ ಕೇಳ್ಕೊಂಡು ತಮ್ಮ ಕತ್ತನ್ನ ಕತ್ತರಿಸ್ಕೊಂತಾರೆ, ಅಂದ್ರೆ ಶಿರಚ್ಛೇದನ ಮಾಡ್ಕೊಂತಾರೆ ಇಬ್ರು. ಅವರ ನೆನಪಿಗೋಸ್ಕರ ಇಲ್ಲೊಂದು ಮಂಟಪ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಈ ಕೆರೆಗೆ ಒಂದು ವೈಶಿಷ್ಟ್ಯತೆ ಇದೆ. ಒಂದು ಕರ್ನಾಟಕನ ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧವಾದ ಕೆರೆ ಅಂತ ಹೇಳಿದ್ರೆ ಒಂದು ಅಯ್ಯನ ಕೆರೆ ಅಂತ ಹೇಳ್ಬೋದು.
ಇಲ್ಲಿ ಸ್ಥಳೀಯರದ್ದು ಪ್ರಕಾರ ಕತೆ ಏನಪ್ಪ ಅಂತಂದರೆ, ಅಯ್ಯನಕೆರೆದು ಇಲ್ಲಿ ಶಕುನಗಿರಿ ಅಂತಿದೆ, ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ರಂಗನಾಥ ಸ್ವಾಮಿಯ ಬಂಟ ಸರಪಳಿ ಕೆಂಚರಾಯ ಅಂತ. ಹಿಂದೆ ಒಂದು ಇದರಲ್ಲಿ ಸ ಸರಪಳಿ ಕೆಂಚರಾಯನಿಗೆ ಅವರಿಗೆ ಬಲಿ ಎಲ್ಲ ಆಗುತ್ತೆ. ಬಲಿ ಅಂದರೆ ಈ ಕುರಿ ಕೋಳಿ ಆ ರೀತಿ ಎಲ್ಲ. ಅದನ್ನು ನೈವೇದ್ಯ ಕೊಟ್ಟಾಗ ಅದಕ್ಕೆ ಕುಡಿಲಿಕ್ಕೆ ನೀರು ಕಡಿಮೆ ಇದ್ದಾಗ ಇದನ್ನು ಒಂದೇ ಬಾಕ್ಸಲ್ಲಿ ಕೆರೆಯಲ್ಲಿ ನೀರು ತಗೊಂಡು ಕುಡಿಯೋಕೆ ಹೋಗಿದ್ರು ಅನ್ನೋದೊಂದು ಹಳೆ ಕಾಲದ ವಾಡಿಕೆ. ಆವಾಗ ರಂಗನಾಥ ಸ್ವಾಮಿ ಇದ್ದವರು ಮೇಲ್ಗಡೆ ಅದೇನು ಕಾಣಿಸ್ತಿದೆ ಶಕುನಗಿರಿ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನಿನಗೆ ಈ ನೀರು ಸಾಕಾಗಲ್ಲ, ಇನ್ನೂ ಸಿಹಿ ನೀರು ಅಂತದು.
ಅಲ್ಲ, ಏನಕ್ಕೋಸ್ಕರ ಕರ್ಕೊಂಡು ಹೋಗೋದು ಅವರು?
ಅಂದರೆ ಈ ನೀರು ಖಾಲಿ ಆಗ್ಬಿಟ್ರೆ ಈ ಕಡೆ ರೈತರಿಗೆಲ್ಲ ರೈತರಿಗೆಲ್ಲ ಹಿಂಸೆ ಆಗುತ್ತೆ, ಮತ್ತು ಬೆಳೆಗೆ ಯಾವುದಕ್ಕೂ ಇದಿರಲ್ಲ ಅಂತೇಳಿ ಇದು ಮಾಡ್ಬಿಟ್ಟು ಅದಾದಮೇಲೆ ಮೇಲ್ಗಡೆ ಕರ್ಕೊಂಡು ಹೋಗ್ಬಿಟ್ಟು ಇದೇ ಥರದ್ದು ನಿಮಗೆ ಜಾಸ್ತಿ ಕೊಡಿಸ್ತೀನಿ, ಜಾಸ್ತಿ ಮಾಂಸ, ಜಾಸ್ತಿ ನೀರು, ಪಾನಗಳೆಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಮೇಲ್ಗಡೆ ಕರ್ಕೊಂಡೋಗಿ ಅಲ್ಲೋಡಿ ಅಂತ ಮುಂದೆ ತೋರಿಸ್ಬಿಟ್ಟು ಸರಪಳಿಲಿ ಕಟ್ಟಾಕಿರೋದು.
ಹಾ ಓಕೆ,
ಹಾಗಾಗಿ ಅಲ್ಲಿ ಸರಪಳಿ ಕೆಂಚರಾಯನ ಮೂಲಸ್ಥಾನ ಇಲ್ಲಿ ಇವತ್ತಿಗೂ ಹಾಗೆ ಇದೆ.
ಇವತ್ತಿಗೂ ಇದೆ ಅದು
ಅಲ್ಲಿ ಮೇಲ್ಗಡೆ ಸರಪಳಿ ಕೆಂಚರಾಯ, ಮೇಲ್ಗಡೆ ಸರಪಳಿ ಕೆಂಚರಾಯ ಶಕುನಿ ರಂಗನಾಥ ಸ್ವಾಮಿ ದೇವಸ್ಥಾನನೂ ಇದೆ, ಸರಪಳಿ ಕೆಂಚರಾಯನೂ ಇದೆ.
ಸರ್ಪಳಿ ಕೆಂಚರಾಯ. ಅಂದರೆ ಗಾಡಿಗಳು ಹೋಗುತ್ತಾ ಅಲ್ಲಿಗೆ?
ಗಾಡಿ ಹೋಗಲ್ಲ, ನಡ್ಕೊಂಡು ಹೋಗ್ಬೇಕು.
ಎಷ್ಟೊತ್ತು ಬೇಕು ನಡೆಯೋದಕ್ಕೆ?
ನಡೆಯೋಕ್ಕೆ ಬೇಕು ಒಂದು ತ್ರೀ ಅವರ್ಸ್ ಬೇಕು ಬೆಟ್ಟ ಹತ್ತೋಕ್ಕೆ.
ನೀವು ಮುಂಚೆ ಹೋಗಿದ್ದೀರಾ ಅಲ್ಲಿಗೆ?
ಹಾಂ, ಹೋಗಿದ್ದೀವಿ, ಹೋಗಿ ಹೋಗಿ ಹಾಂ ಕೊಡ್ತೀವಿ ಕೊಡ್ತೀವಿ ಹಾಂ.
ನಿಮ್ಮ ಹತ್ರ ಕ್ಲಿಪ್ಸ್ ಇದ್ರೆ ಕೊಡಿ ದಯವಿಟ್ಟು. ಓಕೆ.